It's not about community. ಯಾಕೆಂದ್ರೆ ಒಂದು ಕಮ್ಯುನಿಟಿ ಬೆಳೆದ್ರೇ ದೇಶ ಇಲ್ಲ ರಾಜ್ಯ ಬೆಳೆಯೋದಲ್ವಾ? ಇದು ನಾವು ನಾವು ಯಾರನ್ನು ಮೆನ್ ಆಗಲಿ ಬೇರೆ ಜಾತಿಯನ್ನಾಗಲಿ ಏನು ನಾವು ಅವ್ರ ಬಗ್ಗೆ ಮಾತಾಡೋದಲ್ಲ, ನಾವು ನಮಗಿರೋ ಆಪರ್ಚುನಿಟಿಯಲ್ಲಿ ಹೇಗೆ ಮೇಲ್ ಬರಬಹುದು ಅಂತ ಒಂದು ಸಮ್ಮೇಳನ ಇದು ಅಷ್ಟೇ ಹೊರತು. ಸೊ ನಿಮ್ಮ ಸಹಕಾರ ನಮಗಿರಲಿ. ಬನ್ನಿ ಎಲ್ಲರೂ ನಾಲ್ಕನೇ ತಾರೀಕಿಗೆ, ದಯವಿಟ್ಟು ನಮ್ಮನ್ನು ಕವರ್ ಮಾಡಿ, ಪ್ರೋತ್ಸಾಹ ಮಾಡಿ, ನಮಗೂ ನಮಗೂ ಏನೋ ಬೆಳೆಯಂಗೆ ಮಾಡಿ. ಸೊ ಎಲ್ಲ ಹೇಳಿದ್ನಲ್ಲ, ಎಲ್ಲ ನಮ್ಮ ಎಲ್ಲ ಎಲ್ಲ ಪಂಗಡಗಳು ರೆಪ್ರೆಸೆಂಟೇಷನ್ ಬರ್ತಾ ಇದೆ. ನಾವು ಆದಷ್ಟು ಮಹಿಳೆಯರು, ಇದು ಫಸ್ಟ್ ಟೈಮು ಮಹಿಳೆಯರು ಇದನ್ನು ಟ್ರೈ ಮಾಡ್ತಾ ಇರೋದು. ಆ್ಯಂಡ್ ಈಡಿಗ ಸಮಾಜ ಇದು ಸಮ ಇದು ಏನು ಸಂಘನೂ ಇದು ಫಸ್ಟು ಈಡಿಗ ಸಂಘ ಮಹಿಳಾ ಸಂಘ ಅಂತ ಆಗಿದ್ದು ಫಸ್ಟ್ ಇದೆ. ಅದಾದಮೇಲೆ ಸುಮಾರು ಸಂಘಗಳು ನಡೀತಾ ಇದೆ. ಸೊ ನಿಮ್ಮೆಲ್ಲ ಸಹಕಾರ ಬೇಕು ಅಂತ ಹೇಳಿ ಏನಾದ್ರು ಪ್ರಶ್ನೆಗಳಿದ್ದರೆ ಕೇಳಿ, ನಾವು ಉತ್ತರಿಸ್ತೀವಿ. ಬಟ್ ನಾಲ್ಕನೇ ತಾರೀಕು ದಯವಿಟ್ಟು ಬಂದು ಕವರ್ ಮಾಡಿ, ನಮ್ಮನ್ನು ಎನ್ಕರೇಜ್ ಮಾಡಿ. Thank you.
Total ಎಷ್ಟು ಅವಾರ್ಡ್ಸ್ ಕೊಡ್ತಾ ಇದ್ದಾರೆ?
ಟೋಟಲ್ ಮೂವತ್ತು ಅವಾರ್ಡ್ ಆಗ್ತಾ ಇದೆ, ಮೂವತ್ತು ಕ್ಯಾಟಗರಿ. ಹಾಂ, ಒಂದು ಹನ್ ಹನ್ನೆರಡು ಯಾರು ಏನೋ ಎಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಆಗಲಿ ಸ್ಟೇಟ್ ಲೆವೆಲ್ ಅವಾರ್ಡ್ಸ್ ಆ ಥರದವರಿಗೆ. ಆಮೇಲೆ ಮೀಡಿಯಮ್ ಅದು ಆ್ಯಸ್ ಎ ಎನ್ಕರೇಜ್, ಯಾಕಂದ್ರೆ ನಾವು ಇದು ಎನ್ಕರೇಜ್ ಮಾಡಿದರೆ ತಾನೇ ಮುಂದೆ ಬರೆಯೋದಂತ ಒಂದು ಒಂದು ಹತ್ತಿದೆ. ಮತ್ತು ಯೂತ್ ಸುಮಾರು ತುಂಬ ಜನ ಬಂದರು. ಸೊ ಬಟ್ ಅದ್ರಲ್ಲಿ ಕಷ್ಟಪಟ್ಟು ನಾವು ಸೆಲೆಕ್ಟ್ ಮಾಡಿ ಒಂದು ಹನ್ನೆರಡು ಜನ ಯೂತ್ಗಳಿಗೆ ಕೊಡ್ತಾಯಿದ್ದೀವಿ. ಅಚೀವ್ ಮಾಡ್ತಾರೆ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸಲ್ಲಾಗಲಿ, ಡೇ ಏನೋ ಎಜುಕೇಷನಲ್ಲಾಗಲಿ, ವೇರಿಯಸ್ ಫೀಲ್ಡ್ಸಲ್ಲಿ ಏನಿದೆ ಸೆಲೆಕ್ಟ್ ಮಾಡಿ ಅರೌಂಡ್ ತರ್ಟಿ ನಾವು ಕೊಡ್ತಾಯಿದ್ದೀವಿ.
ಮೇಡಮ್, ಈಗ ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರ ಕೇಳ್ತೀನಿ ಅಂತ ಹೇಳಿದ್ರಿ ನಿಮ್ಮಲ್ಲಿ. ರಾಜಕೀಯ ಪ್ರಾತಿ ಅಲ್ಲ, ಒಂದು ಒಂದು ನಿಮಿಷ.
ಅದು ಒಂದು ಒಂದು ಅದೊಂದು ಪಾಯಿಂಟ್. ಹಾಂ
ಸರ್ಕಾರ ಈಗಾಗಲೇ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿದೆ. ಇವಾಗ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕಾಗಿರೋದು ರಾಜಕೀಯ ಪಕ್ಷಗಳು. ನಿಮಗೆ ಟಿಕೆಟ್ಗಳನ್ನು ಕೊಡಬೇಕಾಗಿರೋದು ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ಮುಂದಿನ ಎಲ್ಲ ಚುನಾವಣೆಗಳಲ್ಲಿ. ರಾಜಕೀಯ ಪಕ್ಷಗಳಿಗೂ ಕೂಡ ಬೇಡಿಕೆ ಇಡ್ತೀರಾ ನಮ್ಮ ಜನಾಂಗದವರಿಗೆ ಅಥವಾ ಒಟ್ಟಾರೆ ನಿಮ್ಮ ಎಲ್ಲ ಪಂಗಡಗಳಿಗೆ ಸೇರಿಸಿ ನಮಗೆ ಇಂತಿಷ್ಟು ಕೊಡಿ?
ಹಾಂ ಹೌದು. ಪ್ಲಸ್ ಹಾಂ ಏನಂದರೆ ನಮ್ಮ ಮಹಿಳೆಯರೇ ಮುಂದೆ ಬರ್ತಾ ಇಲ್ಲ. ಅದೊಂದು ಅದೇ ಲೀಡರ್ಶಿಪ್ ಏನೋ ಏನೋ ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟು ಅವ್ರಿಗೊಂದು ಓರಿಯಂಟೇಷನ್ ಕೊಟ್ಟು ಮುಂದೆ ಬನ್ನಿ ಅಂತ ಇದಿದೆ. ಬಟ್ ನಮ್ಮಿಂದನೂ ಬರಬೇಕಲ್ಲ, ನಮ್ಮ ಹೆಂಗಸ್ರು ಮುಂದೆ ಬಂದು ಅದಕ್ಕೆ
ಅಲ್ಲ, ನಿಮ್ಮ ಮನವಿ ಸರ್ಕಾರಕ್ಕೆ ಅಥವಾ ರಾಜಕೀಯ ಪಕ್ಷಗಳಲ್ಲಿ ಕೂಡ ನಮ್ಮ ನಮ್ಮ ಸಮುದಾಯಕ್ಕೆ ಇಂತಿಷ್ಟು ಸೀಟುಗಳನ್ನು ಕೊಡಿ ಅಂತ ಕೇಳ್ತೀರಾ?
ಎರಡಕ್ಕೂ. ಹೌದು ಹೌದು, ರಾಜಕೀಯ ಪಕ್ಷಗಳಿಗೂ ಕೊಡ್ತಾ ಇದ್ದೀವಿ. ಹೌದು.
ಮೇಡಮ್, ಎಷ್ಟು ಜನ ಸೇರ್ತಾ ಇದಾರೆ? ಮೇಡಮ್, ನೀವು ಮಾತಾಡಿ ಅಮಿತ್ ಅಲ್ಲ.
ಎರಡು ಒಂದು ಒಂದೂವರೆ ಸಾವಿರ ಜನ ಸೇರ್ತಾರೆ ಪ್ಲಸ್.
ಮೇಡಮ್, ಈಗ ರಾಜ್ಕುಮಾರ್ ಫ್ಯಾಮಿಲಿ ನಿಮ್ಮ ಜೊತೆ ಬ್ಯಾಕ್ಗ್ರೌಂಡ್ ಇರ್ಬೇಕಾದ್ರೆ, ರಾಜ್ಕುಮಾರ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರ್ಬೇಕಾದ್ರೆ ಮತ್ತೆ ಯಾಕೆ ಅಲ್ವೇ?
ಮತ್ತೆ
ರಾಜ್ಕುಮಾರ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಜೊತೆ ಇರ್ಬೇಕಾದ್ರೆ ಇನ್ಯಾಕೆ ವರಿ ಮಾಡ್ಕೋತಾರೆ ವಿಚಾರದಲ್ಲಿ?
ಹಾಂ ಹಾಂ
ಅವರು ಮನ ಕೊಡಿ, ಶಿವರಾಜ್ಕುಮಾರ್ ಮನೆಯವ್ರು ಕೊಡಿ ಚೂರು, ನಾವು ಈ ಥರ ಮಾಡ್ತಾ ಇದೀವಿ ನಿಮ್ಮ ಕಾರ್ಯಕ್ರಮ, ಅವ್ರನ್ನು ಆಹ್ವಾನಿಸ್ಬಿಟ್ಟು ಆ ಥರ ಆಗುತ್ತೆ. ಸಲಹೆ ಸಲಹೆ ಕೊಡ್ತಾರೆ, ಸಲಹೆ.
ಹೌದು, ಸಲಹೆ ಕೊಡ್ತಾರೆ. ಓಕೆ, ಡೆಫಿನೆಟ್ಲಿ ನಾವು ಮಿನಿಸ್ಟ್ರಿ ಕರೆಸ್ತೇವೆ, ಮಾತಾಡ್ತೇವೆ.
ಮೇಡಮ್, ಗೆಸ್ಟ್ ಯಾರು ಬರ್ತಾರೆ? ಮೇಡಮ್, ಗೆಸ್ಟ್ ಯಾರು ಬರ್ತಾರೆ?
ಗೆಸ್ಟ್ ಇವರು ಹರಿಪ್ರಸಾದ್ ಅವರು, ರಾಮಲಿಂಗ ರೆಡ್ಡಿ ಅವರು, ಮತ್ತು ದಿನೇಶ್ ಗುಂಡೂರಾವ್ ಅವರು, ಮಧು ಬಂಗಾರಪ್ಪ, ಕೋಟಾ ಶ್ರೀನಿವಾಸ್ ಪೂಜಾರಿ, ಬೇಳೂರು ಗೋಪಾಲಕೃಷ್ಣ ಅವರು, ಗವಿಯಪ್ಪ ಅವರು, ಉಮಾನಾಥ್ ಕೋಟ್ಯಾನ್, ನಾಗಲಕ್ಷ್ಮಿ ಚೌಧರಿ ಅವರು, ಶ್ರೀಮತಿ ಪ್ರತಿಭಾ ಕುಳಾಯಿ, ಮಂಜುನಾಥ್ ಪೂಜಾರಿ, ಮಲ್ಲಿಕ ಮಾಲಿಕಯ್ಯ ಗುತ್ತೇದಾರ್, ವಿನಯ್ ಕುಮಾರ್ ಸೊರಕೆ, ಡಾಕ್ಟರ್ ಜಯಮಾಲಾ, ಶ್ರೀ ಹರ್ತಾಳ್ ಹಾಲಪ್ಪ, ಶ್ರೀಮತಿ ಸೌಮ್ಯ ರೆಡ್ಡಿ, ನಮ್ಮ ಕರ್ನಾಟಕ ಪ್ರದೇಶ ಆರ್ಯ ಸಂಘದ ಅಧ್ಯಕ್ಷರು ತಿಮ್ಮೇಗೌಡರು, ಮತ್ತು ನಮ್ಮ ಡಿ ಸಿ ಬೆಂಗಳೂರು ನಗರ ಡಿ ಸಿ ಜಿ ಜಗದೀಶ್ ಅವರು ಸಹ, ಮತ್ತು ನಮ್ಮ ಸ್ವಾಮೀಜಿಗಳಾದ ಪರಮ ಪೂಜ್ಯ ಶ್ರೀ ಪರಮ ಪೂಜ್ಯ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಗಳು ಮತ್ತು ಪರಮ ಪೂಜ್ಯ ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ.
ಮೇಡಮ್, ಮೊದಲನೇ ಸಮ್ಮೇಳನ ಇದು?
ಸಾರಿ,
ಮೊದಲನೇ ಸಮ್ಮೇಳನ ಇದು ಸರ್?
ಫಸ್ಟ್.
ಮೊದಲನೇ ಸಮ್ಮೇಳನ.
ಹೌದು, ಮೊದಲ ಸಮ್ಮೇಳನ ಅಂತ I mean ಅಖಿಲ ಭಾರತದ ರಾಷ್ಟ್ರೀಯ ಒಂದು ಮೊದಲನೇದು.
ಮೇಡಮ್, ಇದು ನಿಮ್ಮ ಮೊದಲ ಸಮ್ಮೇಳನ ಆಗಿರೋದ್ರಿಂದ ಜೊತೆಗೆ ನಿಮ್ಮ ರಾಜ್ಕುಮಾರ್ ಫ್ಯಾಮಿಲಿದಾಗೆಲ್ಲ ಯಾರಾದರೂ ಲೇಡೀಸ್ ಕರ್ಸ್ಬೋದಿತ್ತಲ್ಲ ತಾವು ಅವ್ರಿಗೆ.
ಅವರಿಗೆ ಕರೆಸಿದ್ದೇವೆ ನಾವು, ಇನ್ವೈಟ್ ಮಾಡ್ಲಿಕ್ಕೆ ಹೋದೆವು. ಅವ್ರು ಏನೋ ಬ್ಯುಸಿ ಇದ್ದಾರಂತೆ ಆ ಟೈಮಲ್ಲಿ, ಹಾಗಾಗಿ ಮಾಡ್ಲಿಕ್ಕೆ ಆಗಲಿಲ್ಲ. ಮೊನ್ನೆನೂ ಹೋಗಿದ್ದೆವು. ಆದರೆ ಆದರೆ ಬರ್ತೇವೆ ಅಂತ ಹೇಳಿದ್ದಾರೆ ಅವರು.